ಮಂಡ್ಯ ಜಿಲ್ಲಾಸ್ಪತ್ರೆ ಮಿಮ್ಸ್ಗೆ ಶಸ್ತ್ರಚಿಕಿತ್ಸೆಗಾಗಿ ದಾಖಲಾಗಿದ್ದ ಬಾಲಕಿ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣವೆಂದು ಆರೋಪಿಸಿ ಮಿಮ್ಸ್ ಎದುರು ಸಿಐಟಿಯು, ಡಿಎಸ್ಎಸ್, ಪ್ರಾಂತ ಕೃಷಿ ಕೂಲಿಕಾರರ ಸಂಘ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ, ಪ್ರಾಂತ ರೈತ ಸಂಘ, ಸಿಪಿಐಎಂ, ನಾವು ದ್ರಾವಿಡ ಕನ್ನಡಿಗ ಸಂಘ ಹಾಗೂ ಕನ್ನಡ ಸೇನೆ ಸಂಘಟನೆ ಕಾರ್ಯಕರ್ತರು ಭಾನುವಾರ ಪ್ರತಿಭಟನೆ ನಡೆಸಿದರು. ಮೃತ ಬಾಲಕಿಯ ಕುಟುಂಬಸ್ಥರೊಡನೆ ವಿವಿಧ ಸಂಘಟನೆಯ ಮುಖಂಡರು ಮಿಮ್ಸ್ ವೈದ್ಯಕೀಯ ಅಧೀಕ್ಷಕರ ಕಚೇರಿ ಎದುರು ಜಮಾವಣೆಗೊಂಡು ವೈದ್ಯರು ಹಾಗೂ ಮಿಮ್ಸ್ ಸ್ಥಾನಿಕ ವೈದ್ಯಾಧಿಕಾರಿ ದರ್ಶನ್ ವಿರುದ್ಧವೂ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಸಾನ್ವಿ ಏಳು ವರ್ಷದ ಮಗುವಿನ ಸಾವಾಗಿದೆ. ಇಪ್ಪತ್ತೊಂಬತ್ತನೇ ತಾರೀಕು ಮಗು ಆಸ್ಪತ್ರೆಗೆ ಬಂದಿದೆ. ಕಾಲು ಬಲತುದಿಯ ಒಂದು ಫ್ರ್ಯಾಕ್ಚರ್, ಒಂದು ಬಿಕ್ಕಿರು ಬೆರಳ ಹತ್ರ, ಅದಕ್ಕೆ ಆಪ್ರೇಷನ್ ಮಾಡಿದ್ದಾರೆ. ತಕ್ಷಣ ಆಪ್ರೇಷನ್ ಮಾಡಿದ ಮೇಲೆ ತಕ್ಷಣ ಅವರು ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ. ಆ ಮಗುವಿಗೆ ವಾಮಿಟ್ ಶುರುವಾಗಿದೆ. ನಂತರದಲ್ಲಿ ಡಾಕ್ಟರ್ ಸಲಹೆ ಮೇಲೆ ಇಂಜೆಕ್ಷನ್ ಕೊಟ್ಟರು ಅಂತೇಳಿ ಮಾಹಿತಿ ಇದೆ. ಅದಾದ ಮೇಲೆ ಮಗು ಕ್ರಮೇಣ ಕೋಮಾ ಸ್ಟೇಜಿಗೆ ಹೋಗಿದೆ, ಈ ಪ್ರಜ್ಞೆ ಇಲ್ಲ ಅಂತ ಪೇರೆಂಟ್ಸು ಸಂಬಂಧಪಟ್ಟವ್ರು ತಿಳಿಸಿದ್ದಾರೆ. ಅಲ್ಲಿಂದ I C U ಕರ್ಕೊಬಂದವ್ರೆ, ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ನಿನ್ನೆ ಬೆಳಿಗ್ಗೆ ನಾವು ಕೂಡ ಭೇಟಿ ಮಾಡಿದ್ವಿ. ಡಾಕ್ಟ್ರು ಒಳಗಡೆ ಏನು ಬಿಟ್ಟಿಲ್ಲ, ಅವರು ಪೇರೆಂಟ್ಸ್ಗೆ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದ್ರು. ಸರಿ, ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಡೆಂಗ್ಯೂ ಟೆಸ್ಟ್ ಆಗಿದೆ, ಪ್ಲೇಟ್ಲೆಟ್ಸ್ ಕೊಟ್ಟಿದ್ದೀವಿ, ಮತ್ತೊಂದು ನಾವು ತರಿಸ್ಕೋತಾ ಇದ್ದೀವಿ ಅಂತ ಹೇಳಿದ್ರು. ಟ್ರೀಟ್ಮೆಂಟ್ ನಡೀಲಿ, ಬಿ ಪಿ ಕೂಡ ಸ್ಟೇಬಲ್ ಆಗ್ತಿದೆ ಅಂತ ಹೇಳಿದ್ರು. ಸರಿ, ಅದಾದಮೇಲೆ ಟ್ರೀಟ್ಮೆಂಟ್ ನಡೀಲಿ ಅಂತೇಳಿ ಪೇರೆಂಟ್ಸ್ಗೂ ನಾವು ಸಾಂತ್ವನ ಹೇಳಿ ಬಂದ್ವಿ. ಅವ್ರು ಆತಂಕದಲ್ಲಿದ್ದರು. ಕೊನೆಗೆ ರಾತ್ರಿ ಹತ್ತುವರೆಗೆ ಪೊಲೀಸ್ನವ್ರನ್ನ ಅವ್ರು ಕರ್ಸ್ಕೊಂಡಿದ್ದಾರೆ. ಡೆತ್ ಆಗಿದೆ ಅಂತ ಯಾರಿಗೆ ಹೇಳಬೇಕು? ಪೇರೆಂಟ್ಗೆ ಹೇಳಬೇಕು ಫಸ್ಟು. ಅವರು ಮುನ್ನೆಚ್ಚರಿಕೆಗೆ ಪೊಲೀಸ್ನವ್ರನ್ನ ಕರ್ಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ವೈದ್ಯರು ಪ್ರಾರಂಭದಿಂದಲೂ ಮಗುವಿನ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಆಪ್ರೇಷನ್ ಆದಮೇಲೆ ಏನು ಮುತುವರ್ಜಿ ವಹಿಸ್ಬೇಕಾಗಿತ್ತೋ, ಕಾಳಜಿ ವಹಿಸ್ಬೇಕಾಗಿತ್ತೋ, ಎಚ್ಚರಿಕೆಗಳನ್ನ ತಗೋಬೇಕಾಗಿತ್ತೋ, ಆಪ್ರೇಷನ್ ಮೊದಲು ನಂತರ ಆ ಎರಡೂ ಕೂಡ ನೆಗ್ಲಿಜೆನ್ಸಿ ಆಗಿದೆ, ವೈಫಲ್ಯ ಆಗಿದೆ. ಹಾಗಾಗಿ ಆ ಡಾಕ್ಟ್ರುಗಳು ವಜಾ ಆಗಬೇಕು. ಮಿಮ್ಸ್ನ ಅವ್ಯವಸ್ಥೆ ಪದೇ ಪದೇ ರಿಪೀಟ್ ಆಗ್ತಾ ಇದೆ. ಮಿಮ್ಸ್ನ ನಿರ್ದೇಶಕರು ಮತ್ತು ಮಿಮ್ಸ್ ಅಧೀಕ್ಷಕರು ಇವರ ವೈಫಲ್ಯ ಕೂಡ ಇಲ್ಲಿ ಎದ್ದು ಕಾಣ್ತಾ ಇದೆ. ಅವರು ಕೂಡ ವಜಾ ಆಗಬೇಕು. ಯಾಕೆಂದರೆ ಇಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ, ಜೊತೆಗೆ ಬದ್ಧತೆ ಇಲ್ಲ, ಕೊನೆಗೆ ಇಲ್ಲಿ ಬರುವಂಥ ಜೀವಗಳಿಗೆ ಬೆಲೆ ಇಲ್ದಂಗಾಗಿದೆ. ಎಲ್ಲ ಪ್ರೈವೇಟ್ ಪ್ರಾಕ್ಟೀಸ್ಗಳು ಜಾಸ್ತಿ, ನಿಷ್ಠೆ ಇಲ್ಲ, ಕರ್ತವ್ಯ ಜವಾಬ್ದಾರಿಗಳಿಲ್ಲ. ಸೊ ಹಾಗಾಗಿ ಈ ಥರದ ಒಂದು ಲೋಪಗಳಾಗ್ತಾ ಇದೆ. ಆಪರೇಷನ್ ಮಾಡಿದವರು ಮಾಡುವ ಮೊದಲು ಏನು ಸ್ಟೇಬಲ್ ಇತ್ತು ಮಗು, ನಂತರದಲ್ಲಿ ಹೇಗಿದೆ, ಅದರ ಎಚ್ಚರಿಕೆಯನ್ನು ಯಾರು ವಹಿಸ್ಬೇಕು? ವೈದ್ಯರೇ ವಹಿಸ್ಬೇಕು. ಆದರೆ ಇಲ್ಲಿ ಲೋಪ ಆಗಿರೋದ್ರಿಂದ ಮೆಡಿಕಲ್ ನೆಗ್ಲಿಜೆನ್ಸಿ ಕೇಸ್ ಆಗಬೇಕು, ಅವ್ರ ಮೇಲೆ ಕ್ರಮಗಳಾಗಬೇಕು. ಸೆಕ್ಷನ್ ಮೂವತ್ತಾರು, ಮುನ್ನೂರ ಮೂವತ್ತಾರು, ಮುನ್ನೂರ ಮೂವತ್ತೇಳು, ಮುನ್ನೂರ ಮೂವತ್ತೆಂಟು ಹಾಗೆಯೇ ಮುನ್ನೂರ ಮೂವತ್ತ್ನಾಲ್ಕು ಎ ಪ್ರಕಾರ ಅವ್ರ ಮೇಲೆ ಸರ್ಕಾರ ವಜಾ ಮಾಡಬೇಕು.
ಪಾಪು ಮನೆ ಕಲ್ಲು ಕೆಳಕ್ಕೆ ಬಿದ್ದೋಗಿ ಸ್ವಲ್ಪ ಸೋಕಿ ಮೂಳೆ ಡ್ಯಾಮೇಜ್ ಆಗದೇನ್ರು ಕಿರ್ಬೆಟಂದು. ನನ್ನ ಗಂಡ ಮಳವಳ್ಳಿಗೆ ಕರ್ಕೊಂಡೋಗಿ ತೋರ್ಕೊಂಬಂದು ದಿನ ಇಂಗ್ಲೀಷನ್ ಮಾಡಿಸ್ಕೊಬಂದು ಪುನಃ ಅವರು ಮಂಡ್ಯಕ್ಕೆ ಬರ್ಕೊಟ್ಟು ಅವ್ರು ಕರ್ಕೊಂಬಂದು ಕ್ಷಣದಲ್ಲಿ ಗುರುವಾರ ದಿನ ಆಪ್ರೇಷನ್ ಮಾಡಿ ಅಡುಗೆ ಕೊಟ್ಟವ್ರೆ ಅಂತ ನನ್ನ ಮಗಳು ಮಾತಾಡಿದ್ಲು. ಅಮ್ಮ ನಾನು ಚಂದಾಗ ನೀನು ಚಂದಾಗಿ ಊಟ ಮಾಡಮ್ಮ ಅಂದ್ಲು. ಅಮ್ಮ ನಾನು ವಿಡಿಯೋ ಕಾಲ್ ನೋಡು ಅಂದ್ರೆ ಸರಿಯಾಗಿ ಕಾಣೋದಿಲ್ಲ ಅಂದ್ಬಿಟ್ಟು ನಾನು ಶುಕ್ರವಾರ ದಿನ ಬಂದು ಮಧ್ಯಾಹ್ನಕ್ಕೆ ಅಯ್ಯೋ ನನ್ನ ಮಗಳು ಮಲಗಿರೋದು ನೋಡಿ ನನಗೆ ಆಘಾತ ಆಗಿ ಕಣ್ಣೀರು ಸುರಿದು, ಅಯ್ಯಮ್ಮ ಅಯ್ಯಮ್ಮ ನೀನು ಅಳಬೇಡ ನೀನು ಅಂತ ಕಣ್ಣೀರು ಸೀಟು ನನ್ನ ಮಗಳು ನಾನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಶನಿವಾರ ಬರ್ತೀನಿ ಅಂತ ಮಾತಾಡ್ದ.
ವಿಷಯ ಗಂಭೀರತೆ ಪಡೆಯುತ್ತಿದ್ದಂತೆ ಎಚ್ಚೆತ್ತ ಪೊಲೀಸರು ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ದೌಡಾಯಿಸಿದ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಪ್ರತಿಭಟನಾಕಾರರನ್ನು ಮನವೊಲಿಸಿದರು. ಶವ ಪರೀಕ್ಷೆಗೆ ಮೈಸೂರಿಗೆ ಕಳುಹಿಸಿದರು. ವೈದ್ಯರ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಂಡರು. ನಂತರ ಪ್ರತಿಭಟನೆ ವಾಪಸ್ ಪಡೆಯಲಾಯಿತು.
ನಮ್ಮ ಪುಟ್ಟ ಕಂದಮ್ಮನಿಗೆ ಯಾರು ಅದಕ್ಕೆ ಹೊಣೆ ಆಗಿದಾರೋ ಅವ್ರಿಗೆ ಕೂಡಲೇ ಅವ್ರನ್ನ ವಜಾ ಮಾಡಬೇಕು, ಈ ಕೆಲಸದಿಂದ ವಜಾ ಮಾಡಬೇಕು, ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಕನಿಷ್ಠ ಒಂದು ಈಗ ಮಗುನಂತೂ ನಾವು ತರ್ಲಿಕ್ಕಾಗಲ್ಲ, ಈಗ ಆ ಮಗುಗೆ ಸಾವಿಗೆ ಕನಿಷ್ಠ ಒಂದು ಐವತ್ತು ಲಕ್ಷನಾರು ಒಂದು ಪರಿಹಾರವನ್ನ ಕೊಡಬೇಕು. ಆ ಕೊಡೋ ತನಕ ನಾವು ಹೋರಾಟಕ್ಕೆ ಅವ್ರ ಡಾಕ್ಟರ್ ಕೈಲಾರ ಕೊಡಿಸಿ ಎಲ್ಲರೂ ಕೊಡ್ಲಿ, ನಮಗ್ ಬೇಡ ಮಂಜು, ನಮ್ಗೆ ಆ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಮತ್ತೆ ಜೊತೆಗೆ ಈ ಒಂದು ನ್ಯಾಯ ಪರಿಹಾರ ಸಿಗುವವರೆಗೂ ಕೂಡ ನಾವು ಈ ಹೋರಾಟವನ್ನ ನಾವು ಕೈ ಬಿಡುದಿಲ್ಲ. ಯಾವ ಎಷ್ಟೊತ್ತರ ಆಗ್ಲಿ ನಾವು ಕೈ ಬಿಡುದಿಲ್ಲ, ಮತ್ತೆ ನಾವು ಪೋಸ್ಟ್ ಮಾರ್ಟಮ್ ಮಾಡೋಕ್ ನಾವು ಬಿಡೋದು ಇಲ್ಲ. ಇದು ನಮ್ಮ ಒಂದು ಹೋರಾಟದ ಆಗ್ರಹ, ಮತ್ತೆ ನಮ್ಮ ನೆಲ್ಲೂರು ಗ್ರಾಮದ ಆಗ್ರಹ ಇದು. ಇಷ್ಟು
ಇಲ್ಲಿರ್ತಕ್ಕಂಥ ಡಾಕ್ಟರ್ಗಳೆಲ್ಲ ಹೊರಗಡೆ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಹೋಗಿ ಹೋಗಿ ಇಲ್ಲಿ ಬರ್ತಕ್ಕಂಥವ್ರನ್ನ ಅಲ್ಲಿ ಕರ್ಸ್ಕ ಕರ್ಸ್ಕೊಂಡು ಟ್ರೀಟ್ ಮಾಡುವಂಥದ್ದು, ಮತ್ತೆ ಅಲ್ಲಿ ಮೆಡಿಕಲ್ ಕಾಲೇಜಿನ ಸ್ಟೂಡೆಂಟ್ಸ್ಗಳನ್ನ ಇಲ್ಲಿಗೆ ಕಳಿಸುವಂಥದ್ದು, ಇದು ಪ್ರಮುಖ ಕಾರಣ ಈ ಥರ ಸಾವುಗಳು ಇಲ್ಲಿ ನಡೀಲಿಕ್ಕೆ.
ಟ್ರೀಟ್ ಮಾಡ್ತಾರೆ. ಹೌದು,
ಇಲ್ಲಿರ್ತಕ್ಕಂಥ ಡಾಕ್ಟರ್ ಸಂಬಳ ಕೊಡಲ್ವಾ? Seven pay, eight pay, six pay ತಗೊಂಡು ತಗೊಂಡು
ಎರಡು ಕಡೆಯಿಂದ ಹೇಳ್ತಾ ಇದ್ದೀನಲ್ಲ.
ವೈದ್ಯಾಧಿಕಾರಿ ಮೇಲೆ ಕ್ರಮ ಆಗಬೇಕು. ಪರಿಹಾರ ಮುಖ್ಯ ಅಲ್ಲ ಸರ್ ಇಲ್ಲಿ, ದಯಮಾಡಿ ಪರಿಹಾರ ಮುಖ್ಯ ಅಲ್ಲ, ಡಾಕ್ಟರ್ಗಳ ಮೇಲೆ ಕ್ರಮ ಆಗ್ಬೇಕು.
ಏನು ಅಲ್ಲ ಇದು.
ಈಗ ಮೆಡಿಕಲ್ ಬೋರ್ಡ್ಗೆ ರೆಫರ್ ಮಾಡ್ತೀವಿ, ಸೆಪರೇಟ್ ಆಗಿ ಒಂದು ಟೀಮ್ ಬರ್ತದೆ.
ಈಗ ಈ ಒಂದು ನಿರ್ಲಕ್ಷ್ಯಕ್ಕೆ ಏನ್ ಕ್ರಮನ ತುರ್ತಾಗಿ ತಗೋಬೇಕು ಅದು ತಗೋಬೇಕು ಸರ್. ಅದಾಗ್ಲಿ, ಅದು ಪ್ರಕಟ ಆದ್ಮೇಲೆ ಸರ್, ಅದು ಪ್ರಕಟ ಆದ್ಮೇಲೆ ನಾವೇ ಹೇಳ್ತೀವಿ.
ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ನೆಲ್ಲೂರು ಗ್ರಾಮದ ಸಾನ್ವಿ ಅಂತೇಳಿ ಏಳು ವರ್ಷದ ಮಗಳು ಕಳೆದ ಒಂದು ಭಾನುವಾರ ಮನೆಯಲ್ಲಿ ಒಂದು ಟೈಲ್ಸ್ ಕೆಲಸ ಮಾಡ್ತಾ ಇರುವಾಗ ಮಗುವಿಗೆ ಆ ಟೈಲ್ಸ್ ಬಿದ್ದು ಕಾಲಿಗೆ ಸ್ವಲ್ಪ ಗಾಯ ಆಗಿರ್ತದೆ. ಅದಾದ ನಂತರದಲ್ಲಿ ಆ ಮಗುವನ್ನು ಮಳವಳ್ಳಿ ಆಸ್ಪತ್ರೆಗೆ ತೋರಿಸಿರ್ತಾರೆ. ಅಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರು ಸಹಿತ ಕಮ್ಮಿ ಆಗಲಿಲ್ಲ ಅಂಥೇಳಿ ಕಳೆದ ಗುರುವಾರ ಇಲ್ಲಿ ಮಿಮ್ಸ್ ಆಸ್ಪತ್ರೆಗೆ ಆ ಮಗುವನ್ನು ಹೆಚ್ಚಿನ ಚಿಕಿತ್ಸೆಗೆ ದಾಖಲು ಮಾಡಿರ್ತಾರೆ. ಆವತ್ತೇ ಆ ಮಗುವಿಗೆ ಒಂದು ಸರ್ಜರಿ ಮಾಡಿ ನಂತರ ವಿವಿಧ ಟ್ರೀಟ್ಮೆಂಟನ್ನು ಕೊಡ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ನಿನ್ನೆ ಮಗುವಿಗೆ ಸ್ವಲ್ಪ ಸೀರಿಯಸ್ ಆಗಿ ಸಂಜೆ ಹೊತ್ತು I C ಯುಗೆ ಶಿಫ್ಟ್ ಮಾಡಿ ಅಲ್ಲಿ ರಾತ್ರಿ ಹೊತ್ತು ಮಗುವಿಗೆ ಒಂದು ಸಾವಾಗಿದೆ. ಈ ಒಂದು ಸಂಬಂಧಪಟ್ಟಂತೆ ಪೋಷಕರು ಈ ಮಗುವಿಗೆ ವೈದ್ಯರ ಒಂದು ನಿರ್ಲಕ್ಷ್ಯದಿಂದ ಒಂದು ಸಾವಾಗಿದೆ, ಸರಿಯಾದ ರೀತಿಯಿಂದ ಚಿಕಿತ್ಸೆ ಕೊಟ್ಟಿಲ್ಲ, ಸ್ಪಂದನೆ ಮಾಡಿಲ್ಲ, ಹೀಗಾಗಿ ನಮಗೆ ಅವರ ಮೇಲೆ ಒಂದು ದೂರಿದೆ ಅಂಥೇಳಿ ನಿನ್ನೆ ರಾತ್ರಿಯೂ ಸಹಿತ ಪೋಷಕರು ನಮಗೆ ತಿಳಿಸಿದರು. ಮತ್ತು ಇವತ್ತು ಬೆಳಗ್ಗೆ ಸಹಿತ ಹಲವಾರು ಸಂಘಟನೆಯವರು ಸಹಿತ ಮತ್ತು ಮಗುವಿನ ಪೋಷಕರು ಎಲ್ಲ ಸೇರಿ ಈ ಒಂದು ಮಿಮ್ಸ್ ಕಚೇರಿ ಮುಂದೆ ಪ್ರತಿಭಟನೆ ಸಹಿತ ಮಾಡಿದರು. ಈ ಹಿನ್ನೆಲೆಯಲ್ಲಿ ನಾನು ಸಹಿತ ಸ್ಥಳಕ್ಕೆ ಬಂದು ಮತ್ತು ಹಿರಿಯ ವೈದ್ಯಾಧಿಕಾರಿಗಳ ಜೊತೆ ಸಹಿತ ಮಾತಾಡಿದ್ದೀನಿ, ಮಾನ್ಯ ಜಿಲ್ಲಾಧಿಕಾರಿಗಳವ್ರ ಜೊತೆ ಸಹಿತ ಮಾತಾಡಿದ್ದೀವಿ. ಮಗುವಿಗೆ ಸಾವಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಎಲ್ಲ ಕ್ರಮಗಳನ್ನು ಕೈಗೊಳ್ಳುವ ಬಗ್ಗೆ ನಾವು ಮಾತಾಡಿದ್ದೀವಿ. ಈಗಾಗಲೇ ನಾವು ನಿರ್ಧರಿಸಿದಂತೆ ಮಗುವಿನ ಒಂದು ಪೋಸ್ಟ್ ಮಾರ್ಟಮನ್ನು ಮೈಸೂರಿನ ಕೆ ಆರ್ ಆಸ್ಪತ್ರೆಗೆ ಮಾಡಿ ಅಲ್ಲಿಂದ ಹೆಚ್ಚಿನ ವರದಿಯನ್ನು ಪಡಲಿಕ್ಕೆ ನಾವು ನಿರ್ಧಾರ ಮಾಡಿದ್ದೀವಿ. ಅದರ ಜೊತೆಗೆ ಒಂದು ಈ ಒಂದು ಸಾವಿಗೆ ಕೆಲವೊಂದು ವೈದ್ಯರು ಮತ್ತು ಆರ್ಥೋಪೆಡಿಷಿಯನ್ ಇರ್ಬೋದು, ಬೇರೆ ಬೇರೆ ವೈದ್ಯರ ಒಂದು ಕಾರಣ ಇದೆ ಅಂತೇಳಿ ಒಂದು ದೂರನ್ನು ಕೊಟ್ಟಿದ್ದಾರೆ. ಅದನ್ನು ಸಹಿತ ನಾವು ಒಂದು ನಮ್ಮ ಠಾಣೆಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಹೆಚ್ಚಿನ ಒಂದು ತನಿಖೆಯನ್ನು ನಾವು ಇಂಡಿಪೆಂಡೆಂಟ್ ಆಗಿ ಟೀಮ್ ಆಫ್ ಡಾಕ್ಟರ್ಸ್ ಅವರಿಂದ ಪಿ ಎಮ್ ಮಾಡಿಸೋದಿರ್ಬೋದು ಮತ್ತು ಮೆಡಿಕಲ್ ಬೋರ್ಡ್ನಿಂದ ಒಂದು ಒಪಿನಿಯನ್ ತೆಗೆದುಕೊಂಡು ಯಾವ ಒಂದು ವೈದ್ಯರ ನಿರ್ಲಕ್ಷ್ಯತನದಿಂದ ಸಾವಾಗಿದೆ ಮತ್ತು ಸಾವಿಗೆ ಏನು ಕಾರಣ ಎನ್ನೋದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಮಾಡಿ ಮುಂದಿನ ವರದಿಯನ್ನು ಸಲ್ಲಿಸ್ತೀವಿ.
ಪರಿಹಾರಕ್ಕೂ ಕೂಡ ಆಗ್ರಹಿಸ್ತಾ ಇದ್ದಾರೆ ಸರ್.
ಪರಿಹಾರಕ್ಕೆ ಸಹಿತ ಆಗ್ರಹಿಸ್ತಾ ಇದ್ರು. ಈಗ ಈ ಈ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಮತ್ತು ಈಗಾಗಲೇ ಸರ್ಕಾರದ ಪ್ರತಿನಿಧಿಗಳೊಂದಿಗೆ ಸಹಿತ ಮಾತನಾಡಿದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಮಗುವಿಗೆ ಒಂದು ಪರಿಹಾರ ಕೊಡುವ ನಿಟ್ಟಿನಲ್ಲಿ ಎಲ್ಲ ಕೆಲಸಗಳು ಆಗ್ತದೆ ಅಂತೇಳಿ ತಿಳಿಸಿದ್ದಾರೆ. ಅದನ್ನು ಸಹಿತ ಪೋಷಕರಿಗೂ ಸಹಿತ ತಿಳಿಸಿದ್ದೀವಿ. ಅವರು ಸಹಿತ ನಮ್ಮ ಜೊತೆ ಸಹಕಾರ ಮಾಡ್ತೀವಿ ಮತ್ತು ತನಿಖೆಗೆ ಕಂಪ್ಲೀಟಾಗಿ ಸಹಕರಿಸ್ತೀವಿ ಅಂತೇಳಿ ಹೇಳಿದ್ದಾರೆ.
ಪ್ರತಿಭಟನೆಯಲ್ಲಿ ವಿವಿಧ ಸಂಘಟನೆಯ ಮುಖಂಡರಾದ C Kumari, M V Krishna, N L Bharathraj, B Hanumesh, Chandrashekar, R Raju, Narasimhamurthy, Abhigowda, Manjunath, Sushila, Lakshmi, D K Latha, Mahadevamma, Puttamma ಭಾಗವಹಿಸಿದ್ದರು.